ಈ ರೀತಿಯಾಗಿ ನೀವು ಸ್ನೇಹಿತರೆ ನಿಮ್ಮ ಮನೆ ಅಂಗಳದಲ್ಲಿ ಬೆಳೆದಿರ್ತಕ್ಕಂಥ ಗಿಡ ಮರಗಳಿಗೆ ಅಥವಾ ನಿಮ್ಮ ಏರಿಯಾದಲ್ಲಿರ್ತಕ್ಕಂಥ ಗಿಡ ಮರಗಳಿಗೆ ಈ ತರದ ಒಂದು ಬೌಲ್ ನೇತಾಕೋದ್ರಿಂದ ನೀವು ನೂರಾರು ಪಕ್ಷಿಗಳ ನೀರಿನ ದಾಹವನ್ನು ತಣಿಸಬಹುದು. ಎಂತ ಒಳ್ಳೆ ಒಂದು ಇನಿಷಿಯೇಟಿವ್. ವರ್ಷ ವರ್ಷ ನೀವು ಎಲ್ಲ ಮಾಡ್ತಾ ಬಂದಿದ್ದೀರಿ, ಗೊತ್ತಿಲ್ಲದೆ ಇರೋದೇನಿಲ್ಲ. ಆದ್ರೆ ವರ್ಷ ವರ್ಷ ಇದನ್ನ ನಾವು ಊದ ಶಂಕ ಊದ್ತಾ ಇರಬೇಕು, ಜನಕ್ಕೆ ಅದನ್ನ ಪುಷ್ ಮಾಡ್ತಾ ಇರಬೇಕು. ಇಲ್ಲಾಂದ್ರೆ ಅವ್ರವ್ರು ತಮ್ಮ ಕೆಲಸ ಕಾರ್ಯಗಳಲ್ಲೆಲ್ಲ ಮರ್ತಿರ್ತಾರೆ, ಅವ್ರನ್ನ ತಪ್ಪು ಅಂತ ನಾವು ಹೇಳಕ್ಕಾಗಲ್ಲ. ನೀವು ನಿಮ್ಮ ಕೆಲಸದ ಬಿಡುವಿಲ್ಲದ ವೇಳೆಯಲ್ಲಿ ಒಂದು ಅರ್ಧ ಗಂಟೆ ಬಿಡುವು ಮಾಡ್ಕೊಂಡು ಈ ತರದೊಂದು ನೀವು ನಿಮ್ಮ ಮುಂದಿನ ಮರ ಗಿಡಗಳಿಗೆ, ನಿಮ್ಮ ಕಟ್ಟೆ ಕಾಂಪೌಂಡ್ಗಳಲ್ಲಿ, ನಿಮ್ಮ ಕಿಟಕಿಗಳಲ್ಲಿ ಈ ಥರದ್ದು ಇಟ್ಟರೆ ಎಷ್ಟೋ ಪಕ್ಷಿಗಳಿಗೆ ಸಹಾಯ ಆಗುತ್ತೆ ಅಂತ ನಾನು ಹೇಳ್ತೀನಿ. ಮತ್ತೊಮ್ಮೆ ಈ ಜನಧ್ವನಿ ಸದಸ್ಯರಿಗೆ ಹುಣಸೂರಿಂದ ಇವರು ಇದನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾಕೆಂದ್ರೆ ಆ ಕಡೆ ಜನ ಇದು ಕಾಡು ಜಾಸ್ತಿ ಇರೋದ್ರಿಂದ ಸೊ ತುಂಬಾ ನೀರು ಬೇಕಾಗುತ್ತೆ. ಮಳೆ ಬರೋವರೆಗೂ ಅಲ್ಲಿ ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳಿಗೆ ನೀರಿಲ್ಲದೆ ಪರಿತಪಿಸುವಂತ ಒಂದು ದೃಶ್ಯ ಉಂಟಾಗಿದೆ. ಸೊ ಅದನ್ನೆಲ್ಲ ನಾವು ನೋಡ್ಕೊಂಡು ಸುಮ್ಮನೆ ಇರಬಾರ್ದು, ನಾವು ಮಾತ್ರ ನೀರು ಕುಡ್ಕೊಂಡು ನೋಡ್ಕೊಂಡು ಸುಮ್ಮನೆ ಇರಬಾರ್ದು. ಇಂಥವನ್ನ ನಾವು ಇನಿಷಿಯೇಟಿವ್ ತಗೊಂಡು ಒಳ್ಳೇದಾಗ್ಲಿ ಅಂತ ನಾವು ಅವುಗೂ ಒಂದು ನೀರಿನ ದಾಹವನ್ನು ತಣಿಸುವಂಥದ್ದು ಒಂದು ಕೆಲಸನ ಮಾಡಬೇಕು. ಜನಧ್ವನಿ ಸದಸ್ಯರು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಹರಕೆ ಆಶೀರ್ವಾದ.